ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಸ್ಯ ಪೂರ್ಣಮಾಧ್ಯಾಯ ಪೂರ್ಣಮೇವಾವಶಿಷ್ಯತೆ. ತದೇಜತಿ ತನ್ಮೈಜತಿ ತದ್ದೂರೇ ತದ್ವಾಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ. ದಯಾಸ್ವರೂಪಿ ಖಾಸ್ಕತನನ್ನ ಮನ್ಮಂದಿರದಲ್ಲಿ ಸ್ಮರಿಸಿ ಹಾನಗಲ್ಲ ಗುರುಕುಮಾರ ಶಿವಯೋಗಿಯನ್ನ ನಿಡಸೋಶಿಯ ಜಗದ್ಗುರು ಮಹಾಸನ್ನಿಧಿಯವರನ್ನು ಸ್ಮರಣೆ ಮಾಡಿ ತಮ್ಮೆಲ್ಲರ ಆರಾಧ್ಯ ಗಣ ಅಪ್ಪ ರೇವಣ ಸಿದ್ಧನಲ್ಲಿ ದೀರ್ಘದಂಡ ಪ್ರಣಾಮವನ್ನು ಒತ್ತಿ ನಾಲ್ಕನೇ ದಿನದ ಸುವಿಚಾರ ಚಿಂತನೆಯ ಸಭೆಗೆ ಆಗಮಿಸಿರುವಂತಹ ಸಂಗೀತ ಕಲಾವಿದರಲ್ಲಿ ಬಂದಿರುವ ತಾವೆಲ್ಲರೂ ನನ್ನ ತಂದೆ ತಾಯಿಗಳೆಂದೇ ಭಾವಿಸಿ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಜಗತ್ತಿನಲ್ಲಿ ಯಾವುದು ನಿಜವಾದ ಜ್ಞಾನ? ಕಿಸ್ಕೋ ಸಂಪತ್ कहना चाहते हैं, which is been called as the real asset of the humankind. ಯಾವುದು ನಿಜವಾದ ಜ್ಞಾನ? ದೊಡ್ಡ ದೊಡ್ಡ ಪುರಾಣಗಳನ್ನು ಓದುವುದು ನಿಜವಾದ ಜ್ಞಾನವೇ? ಅಲ್ಲ. ಗ್ರಂಥ ಪುಸ್ತಕಗಳನ್ನು ಓದುವುದು ನಿಜವಾದ ಜ್ಞಾನವೇ? ಇರಬಹುದು, ಅಷ್ಟಲ್ಲ.
ಮತ್ತು ನಿಜವಾದ ಜ್ಞಾನ ಯಾವುದು? ಪತಂಜಲಿ ಯೋಗ ಸೂತ್ರ ಅತಿ ದೊಡ್ಡ ಉಪನಿಷತ್ತಿನ ನಿಘಂಟು ಅದು. ಅದರಲ್ಲಿ ಪರಮಾನಂದಾಚಾರ್ಯರು ಅಂತ ಒಬ್ಬ ಗುರುಗಳು ಬರ್ತಾರೆ. ಅವ್ರು ಹೇಳೋದು, ನಿಜವಾದ ಜ್ಞಾನ ಯಾವುದು ಅಂದರೆ ಪುಸ್ತಕಗಳಲ್ಲ, ಪುರಾವೆಗಳಲ್ಲ, ಅಹಂಕಾರಿಯ ನುಡಿಗಳಲ್ಲ. ನಿಜವಾದ ಜ್ಞಾನ ಯಾವುದು ಅಂದ್ರೆ ಬೇರ್ಪಡಿಸೋದು ಅಂತಾರವ್ರು. ಬೇರ್ಪಡಿಸೋದು ಅಂದ್ರೆ ಬಿಡಿಸಿ ನೋಡೋದು. ಬಿಡಿಸಿ ನೋಡುವುದೇ ನಿಜವಾದ ಜ್ಞಾನ. ಏನು ಬಿಡಿಸಿ ನೋಡೋದು? ಯಾವುದು ಚಲೋ, ಯಾವುದು ಕೆಟ್ಟ, ಯಾವುದು ಹಿಡ್ಕೊಂಡ್ರೆ ಒಳ್ಳೇದಾಗ್ತದ, ಯಾವುದು ಹಿಡ್ಕೊಂಡ್ರೆ ಕೆಟ್ಟದಾಗ್ತದ, ಯಾವುದನ್ನು ಹಚ್ಕೊಂಡ್ರೆ ಮನಸ್ಸಿಗೆ ತಾಪಾಗೋದಿಲ್ಲ, ಯಾವುದನ್ನು ಹಚ್ಕೊಳ್ಳಿಲ್ಲ ಅಂದ್ರೆ ಮನಸ್ಸು ಆರಾಮಿರ್ತದ, ಅದನ್ನು ತಿಳ್ಕೊಳ್ಳೋದೇ ಜ್ಞಾನ. ಒಂದು ತಿಪ್ಪ್ಯಾಗ ಕೋಳಿ ತೆಗ್ಗು ತೋಡಾಕತ್ತೈತಿ ಹಿಂಗೆ. ತಿಪ್ಪಿರ್ತಾವಲ್ಲ ಊರಾಗ, ತೆಗ್ಗು ತೋಡ್ಬೇಕಾದ್ರೆ ಕೋಳಿ ಕಾಲಾಗ ಒಂದು ಬಂಗಾರ ಸಿಕ್ತು, ಕಳೆದು ಹೋಗಿತ್ತದು. ಕೋಳಿಗೇನು ವ್ಯತ್ಯಾಸ ಆಗೋದೈತಿ, ಬಂಗಾರ ಆದ್ರೇನು ನೋಟ್ ಆದ್ರೇನು? ನೀವು ಮನ್ಯಾಗ ನಾಯಿ ಸಾಕಿದ್ರಿ ಅಂದ್ರೆ ಅದಕ್ಕೆ ಐದುನೂರು ರೂಪಾಯಿ ನೋಟ್ ಹಿಂಗೆ ಮೂಸಿಸ್ರಿ, ಮೂಸ್ತದೇನು? ನೀನೇ ಇಟ್ಕೋ ಅಂತದದು. ರೊಕ್ಕ ನೀನೇ ಇಟ್ಕೋ. ಇದೇ ಐದುನೂರು ರೂಪಾಯಿ ನೋಟಿಗೆ ಅಣ್ಣ ತಮ್ಮನ ಜೊತೆ ಜಗಳ ಆಡಿ ಇಲ್ಲ, ನೀನೇ ಇಟ್ಕೋ. ಇದ ಐದುನೂರು ರೂಪಾಯಿಗೆ ಸಾಲ ಮಾಡಿ ತೀರ್ಕೊಳ್ಳೋ ಲೆವೆಲ್ಗೆ ಬಂದು ಇಲ್ಲ, ನೀನೇ ಇಟ್ಕೋ. ಇದ ಐದುನೂರು ರೂಪಾಯಿಗೆ ದೋಸ್ತಿ ಒಳಗೆ ಜಗಳ ತಂದಿ ಇಲ್ಲ, ನೀನೇ ಇಟ್ಕೋ, ನನಗೆ ಬ್ಯಾಡದು ನಾಯಿ ಅಂತದು. ಕೋಳಿ ಕಾಲಾಗೊಂದು ಬಂಗಾರದ್ದು ಉಂಗುರ ಸಿಕ್ತು. ಅದನ್ನು ಇವ ನೋಡಿದಿವ ಎರಡು ಕಾಲಿನವ. ಕೋಳಿಗೆ ಅಂದ, ಐದು ನಿಮಿಷ ನಿಂದರು, ನೀ ಏನು ನಿನ್ನ ಕೆಲಸ ಮಾಡಕತ್ತೀಯಲ್ಲ ನೀ ಮಾಡ ಖರೆ, ಐದು ನಿಮಿಷ ನಿಂದರು ಅಂದಿವ ಕೋಳಿಗೆ. ಕೋಳಿ ಅಂತೂ ನನಗ್ಯಾಕೆ ನಿಲ್ಲ ಅನ್ನಕತ್ತಿ ನೀನು?
ಹೆಚ್ಚು ಕಡಿಮೆ ಆದ್ರೆ ನನ್ನ ನನ್ನೇ ಕಡ್ಕೊಂಡು ತಿನ್ನಾವ್ ನೀನು, ನನಗೆ ಯಾಕೆ ನಿಲ್ಲನ್ನಕತ್ತಿ? ಮನುಷ್ಯ ಅಂದ, ನಿನ್ನ ಕಾಲಾಗ ಒಂದು ತೊಲಿ ಬಂಗಾರ ಅದು ಹುಚ್ಚ ಅಂದವ. ಹೌದಾ, ಎಂಥದ್ದೈತರ ನೋಡುಮ್ ತಡಿ ಅಂತ ಹಿಂಗೆ ಜಾಡಿಸಿ ಒದ್ದು ಬಿಡ್ತದು ಕೋಳಿ. ಬಂಗಾರ ಹೋಗಿ ಅವನ ಕೈಯಾಗ ಸಿಕ್ತು. ಇಟ್ಕೊಂಡು ಜೇಬ್ನಾಗ ಹಾಕ್ಕೊಂಡು ಭಾಳ ಖುಷಿಪಟ್ಟ. ಯವ್ವ, ನೀವು ಪ್ರವಚನ ಮುಗಿಸಿ ಮನೆಗೆ ಹೋಗ್ಬೇಕಾದ್ರ ಸುಮ್ ಎಕ್ಸಾಂಪಲ್, ಇಲ್ಲಿ ದಾರ್ಯಾಗ ಐದುನೂರು ರೂಪಾಯಿ ನೋಟ ಸೈಡಿಗೆ ಬಿದ್ದಿತ್ತು. ಒಂದು ಮನಸ್ಸೇನಂತೈತಿ, ಈಗರ ಸಣ್ಣ ಮುತ್ಯ ಅಂತ ಪ್ರವಚನ ಕೇಳೀವಿ, ಬ್ಯಾಡ ಬಿಡು. ಇನ್ನೊಂದೇನೈತಲ್ಲ, ಸುಡು ಸುಡು ಮನವಿದು ವಿಷಯಕ್ಕೆ ಹರಿವುದು, ಮೃಡ ನಿಮ್ಮನ್ನೆನೆಯಲಿವುದು ಒಂದು ದಿನ. ಬಸವಣ್ಣ ಹೇಳ್ದಂಗೆ ಇನ್ನೊಂದೇನೈತಲ್ಲ ಅದು ಅಂತದ. ಪ್ರವಚನ ಹೇಳೋರು ಬರ್ತಿರ್ತಾರ, ಯಾರೂ ಇಲ್ಲ ತಡಿ ಗಪಕ್ಕನ ಹಾಕೊಂಬಿಡುನು ಜೇಬ್ದಾಗ ಅಂತೈತಿಲ್ ಮನಸ್ಸು. ಕೋಳಿ ಅಂತೂ ಬಂಗಾರನೇ ನಿನಗ ನಿಜವಾದ ಸಂಪತ್ತಾಗಿದ್ರ ನನಗೊಂದು ಲಿಸ್ಟ್ ಕೊಡು, ಈ ಬಂಗಾರ ನಿನಗೆ ಏನು ಮಾಡೈತಿ ನನಗೊಂದು ಲಿಸ್ಟ್ ಕೊಡು. ಅವ ಅಂದ, ಈ ಬಂಗಾರ ಏನಾರ ಸಿಕ್ತು ಅಂದ್ರೆ ಇದನ್ನ ಅಡ ಇಟ್ಟು ಸಾಲಾರ ತಗೋತೀನಿ ನಾನು, ಅಥವಾ ಇದನ್ನು ಮಾರಿ ರೊಕ್ಕಾರ ಎಣಿಸ್ತೀನಿ, ರೊಕ್ಕ ಬಂದು ಅಂದ್ರೆ ಮಸ್ತ್ ಮೆರಿತೀನಿ ಊರಾಗ ಅಂದ. ಕೋಳಿ ಅಂತೂ ಇಪ್ಪತ್ತು ಮೂವತ್ತು ವರ್ಷದಿಂದ ನಿಮ್ಮ ಊರಾಗ ಮೆರೆದವರೆಲ್ಲ ರೊಕ್ಕ ಹಂಚಿ ಹಂಚಿ ಚೆಲ್ಲಿ ಚೆಲ್ಲಿ ಮೆರೆದವರೆಲ್ಲ ಎಲ್ಲಿದಾರ? ಏ ಹೊಸು ಹೋಗ್ಯಾವ ಅಂದಿವ, ಮೆರೆದವು ಎಲ್ಲ ಹೋಗ್ಯಾವ, ಮತ್ತು ನೀ ಮೆರ್ಯಾಕತ್ತೀಯಲ್ಲ, ನೀ ಏನಾರ ಉಳ್ಯಾವದಿ ಏನು, ನೀನು ಹೋಗಾವನೇ ಅಂತದು ಕೋಳಿ. ನಾನು ಮೊನ್ನೆ ಕೋವಿಡಲ್ಲಿ ನಾನು ನನ್ನ ಬಗ್ಗೆ ಹೇಳ್ಕೊಳ್ಳೋದಿಲ್ಲ, ಕೊರೋನಾ ಏನಿತ್ತಲ್ಲ, ಸುಮ್ಮನೆ ಖಾಲಿ ಕುಂತು ಏನು ಮಾಡೋದು, ಮಠದ ಕೆಲಸ ಏನಾದರೂ ಮಾಡೋನು ಅಂತ ನಮ್ಮ ಆಸ್ಪಾಸ್ ಒಂದು ನೂರ ಅರವತ್ತು ಹಳ್ಳಿ ಬರ್ತಾವೆ ಮಠಕ್ಕೆ. ಒಂದು ಐವತ್ನಾಲ್ಕು ಬಡ ಹಳ್ಳಿಗಳನ್ನು ಚೂಸ್ ಮಾಡಿ ಅವ್ರಿಗೊಂದು ಒಂದು ಐದು ಕೆ ಜಿ ಅಕ್ಕಿ, ಒಂದು ಎರಡು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಎಣ್ಣೆ, ಮತ್ತವರಿಗೆ ಬೇಕಾದ ಸಾಂಬಾರು ಪದಾರ್ಥಗಳನ್ನೆಲ್ಲ ಒಂದು ಕಿಟ್ ಮಾಡಿ ಒಂದು ಐವತ್ನಾಲ್ಕು ಹಳ್ಳಿಗಳಿಗೆ ಮನೆ ಮನೆಗೆ ಹಂಚಿದರು ಮಠದವರು, ಸ್ವಾಮಿ ಎಲ್ಲ. ಅಲ್ಲಿ ನಾನು ನಡ್ಕೊಂತ ಎಲ್ಲರ ಮನೆಗೆ ಮಾಸ್ಕ್ ಹಾಕ್ಕೊಂಡು ಹೋಗಿದ್ದೆ. ಮತ್ತದು ಕೋವಿಡ್ ಎಷ್ಟು ಶಾಣೆ ಇತ್ತು ಅಂದ್ರೆ ನಾವು ಐವತ್ನಾಲ್ಕು ಹಳ್ಳಿಗೆ ಅಡ್ಡಾಡೇವಿ, ನಮಗೆ ಬಂದಿಲ್ಲದು. ಮನ್ಯಾಗ ಯಾವ ಕುಂತಿದ್ನಲ್ಲ ಅವನಿಗೆ ಬಂದದ.
ಮತ್ತು ಐವತ್ನಾಲ್ಕು ಹಳ್ಳ್ಯಾಡಿ ಅಡ್ಡಾಡಿದ್ವಿ, ಕ್ವಾರಂಟೈನ್ ಇರೋರಿಗೆ ಮಾತಾಡ್ಸಿದ್ವಿ, ಬರ್ಬೇಕಿಲ್ಲ, ಬಂದಿಲ್ಲ. ನಮ್ಮ ಹುಡುಗರಿಗೂ ಬಂದಿಲ್ಲ, ಸ್ವಾಮಿಗೂ ಬಂದಿಲ್ಲ. ಪಾಪ ಮನ್ಯಾಗ ಯಾವ ಮಾಸ್ಕ್ ಹಾಕ್ಕೊಂಡು ತುಂಬ ಹಚ್ಕೊಂಡು ಮಕ್ಕೊಂಡಿದ್ದು ಅದು ಎಲ್ಲಿ ಹೊಕ್ಕೊಂಡದಾನ ಅವರಿಗೆ ಬಂದಿತ್ತು. ಅಲ್ಲಿ ಒಬ್ಬವ ವಯಸ್ಸಾದ ತಾತ ಕಟ್ಟಿ ಮ್ಯಾಗ ಕುಂತಿದ್ದ. ಮಸ್ತ್ ಎಂಬತ್ತು ಲಕ್ಷ ರೂಪಾಯಿ ಮನೆ ಕಟ್ಟಿದ್ದ. ಮನೆ ನೋಡಿ ಆಶ್ಚರ್ಯ ಆದೆ ನಾನು. ಅಲ್ಲೋ ಏನು ಚಂದ ಕಟ್ಟಿ ತಾತ ಮನೆ, ಹಳ್ಳ್ಯಾಗ ಹಿಂಗೆ ಮನೆ ಯಾರೂ ಕಟ್ಟಿಲ್ಲ, ಬಹಳ ಅದ್ಭುತ ವೈಭೋಗ ನಿಂದು ಅಂತ ಹೇಳಿದೆ ನಾನು. ಮತ್ತು ಬ್ಯಾಸ್ಗಿತ್ತು, I think second wave of Covid ನಾವು ಕೊಟ್ಟಿದ್ದೆಲ್ಲ. ಬ್ಯಾಸ್ಗಿ ಒಳಗವ ತೂತು ಬಿದ್ದ ಬನ್ಯಾನು ಹರಿದಿರೋ ಲುಂಗಿ ಹಾಕ್ಕೊಂಡು ಕಟ್ಟಿ ಮ್ಯಾಗ ಕುಂತಿದ್ದ. ಎಂಬತ್ತು ಲಕ್ಷ ರೂಪಾಯಿ ಮನೆ ವೈಭೋಗ ಹಾಗೆ ಇಟ್ಟಿದ್ದವ. ನಾನು ಕೇಳಿದೆ, ಅಲ್ಲಿ ನಿನಗೀಗ ಎಂಬತ್ತು ವಯಸ್ಸಿನ ಹಬ್ಬಬ್ಬ ಇಪ್ಪತ್ತು ವರ್ಷ ನಿಂದು ಎಲ್ಲ ಮುಗೀತದ, ಮತ್ತು ಮನಿಯರ ಮನ್ಮೊನ್ಯರ ಕಟ್ಟಿ ಅಂದ್ರೆ ಮನೆ ಒಳಗಿರೋದು ಬಿಟ್ಟು ಹೊರಗೆ ಯಾಕದಿ ಬಿಸಿಲಾಗ? ಅವ ಅಂದ, ಸ್ವಾಮಿಗಳು ನಾ ಮನೆ ಒಳಗೆ ಹೋದ್ನೆ ಅಂದ್ರೆ ಟೈಲ್ಸ್ ಏನದಾವಲ್ಲ ಟೈಲ್ಸ್, ಅವು ಪ್ಯಾರಿಸ್ ದೇಶದ್ದು ಟೈಲ್ಸ್ ಅದಾವು, ಕಾಲಿಟ್ರೆ ಮತ್ತು ಟೈಲ್ಸ್ ಹೊಲಸಕ್ಕವಿಲ್ಲ, ಅದಕ್ಕೆ ಹೊರಗೆ ಕುಂತೀನಂದ. ಇಂಥವು ಇರ್ತಾವೆ ಇವು, ಇರುವೆ ಇವು. ಕಟ್ಟಿದ್ದು ಮನಿ ಇರಾಕ ಮನಿ ಕಟ್ಟಾನವ, ಹೊಲಸಾಗತ್ತಂತ ಹೊರಗೆ ಮಕ್ಕೊಂಡ್ರೆ ಮತ್ತೆ ಏನು ಫಜೀತಿ ಅನ್ಬೇಕಿದು. ನಾನು ಸುಮ್ಮನೆ ಮನೆ ಒಳಗೆ ಕರೆದ ಒಂದು ರೌಂಡ್ ಹಾಕಿ ಬರಬೇಕಾದ್ರೆ ಒಂದು ಬಾಂಡ್ ಪೇಪರ್ಸ್ ಏನಿದ್ವಲ್ಲ ಅದನ್ನ ಎಷ್ಟು ಸಿಸ್ಟಮ್ಯಾಟಿಕ್ಕಾಗಿ ಇಟ್ಟಿದ್ನಂದ್ರೆ ಒಂದೆರಡು ಲಾಕರ, ಲಾಕರ್ ಮ್ಯಾಗ ಈ ಪಾಸ್ವರ್ಡ್ ಟೈಪ್ ಅಂತ ಒಂದು ಸಿಸ್ಟಮ್ ಬಂದೈತಿ, ಅದನ್ನ ಇಟ್ಟಿದ್ದವ. ಮತ್ತು ವಯಸ್ಸಾದವ ಅದ್ರ ಮ್ಯಾಗ ಫಿಂಗರ್ ಪ್ರಿಂಟ್ ಇಟ್ಟಿದ್ದವ. ಮೂರು ಸಿಸ್ಟಮ್ ಓಪನ್ ಮಾಡಿದ ಮ್ಯಾಗ ಒಂದೊಂದಿಷ್ಟು ರೊಕ್ಕ, ಒಂದಿಷ್ಟು ಬಂಗಾರ, ಒಂದಿಷ್ಟು ಬಾಂಡ್ ಪೇಪರ್ ಒಳಗೆ ನೋಡಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ಅದು ಗೊತ್ತೇ ಆಗೋದಿಲ್ಲ. ಅದು ಇವ ತಾತ ನೋಡ್ರಿ ಅಜ್ಜರ ಹಿಂಗೈತನು ನಿಮ್ಮ ಮಠದಾಗ, ಮೂರು ಮೂರು ಸಿಸ್ಟಮ್ ಓಪನ್ ಮಾಡಿದ್ರೇ ನಮ್ಮ ಆಸ್ತಿ ಪತ್ರ ನೋಡೋಕೆ ಸಾಧ್ಯ, ಇಲ್ಲಾಂದ್ರೆ ನೋಡೋಕೆ ಸಾಧ್ಯನೇ ಇಲ್ಲ. ಮತ್ತು ಆಸ್ತಿ ಪತ್ರದ ಒಳಗೆ ಅದು ಬಿಸಿ ಆಗಿ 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 ಎಲ್ಲರ ಹಾಳಾಗ್ತದ ಬಾ ಅಂತ ಎ ಸಿ ಕುಂದ್ರಿಸಿ ನಂದಿವ. ಸತ್ಯ ಹೇಳಕತ್ತೀನಿ ನಾನು. ನಾನು ಹೊರಗೆ ಬಂದು ಬರ್ತೀನಪ್ಪ ಇನ್ನಂತ ಹೇಳಿ ಹೊರಟಾಗ ಒಂದು ಮಾತು ಹೇಳಿದೆ ಅವನಿಗೆ, ಒಮ್ಮೆ ಬಾಂಡ್ ಪೇಪರಿಗೆ ಕಿವಿ ಕೊಡು, ನಿಮ್ಮ ಏನು ಆಸ್ತಿ ಪತ್ರದವಲ್ಲ ನಿನ್ನು, ಅದಕ್ಕೊಂದು ದಿವ್ಸ ಕಿವಿ ಕೊಡು, ಅದು ಏನು ಹೇಳ್ತೈತಿ ಕೇಳು ಅಂದೆ ನಾನು. ಅದು ಏನು ಹೇಳಿಲ್ರಿ, ಅದನ್ನ ಏಷ್ಯಾಗ ಆರಾಮ್ ಕುಂದ್ರಿಸಿನಿ, ಅದೇನು ಹೇಳ್ತದ, ಕೊಟ್ಟರ ಕೊಡು ಕಿವಿ, ಮತ್ತು ನಿಮ್ಮ ಆಸ್ತಿ ಪತ್ರ ಏನದಾವಲ್ಲ ಹೋಗಿ ಸುಮ್ಮ ಕೊಟ್ಟು ಬರ್ರಿ ಕಿವಿ, ಅದು ಮಾತಾಡ್ತದ.
ನಿಜವಾಗ್ಲೂ ಆಸ್ತಿ ಪತ್ರ ಮಾತಾಡ್ತದೆ. ಏನು ಮಾತಾಡ್ತ ಅವನ ಆಸ್ತಿ ಪತ್ರ ಅವತ್ತ? ಅವನ ಆಸ್ತಿ ಪತ್ರ ಅಂತೂ ನೂರು ವರ್ಷ ಹಿಂದೆ ಇದೇ ಆಸ್ತಿ ಪತ್ರದ ಮ್ಯಾಗ ನಿಮ್ಮ ಅಜ್ಜನ ಹೆಸರಿತ್ತು. ಈಗ ನಿಮ್ಮ ಅಜ್ಜ ಎಲ್ಲದನ? ಮಣ್ಣಾಗ. ಮೂವತ್ತು ವರ್ಷ ಹಿಂದೆ ಇದೇ ಆಸ್ತಿ ಪತ್ರದಾಗ ನಿಮ್ಮ ಅಪ್ಪನ ಹೆಸರಿತ್ತು, ಮತ್ತು ನಿಮ್ಮಪ್ಪ ಎಲ್ಲದಾನ? ಮಣ್ಣಾಗ. ಮತ್ತು ಇವತ್ತು ನಿನ್ನ ಹೆಸರು ನನ್ನ ಆಸ್ತಿ ಪತ್ರದ ಮ್ಯಾಗ, ಅಂದ್ರೆ ನನ್ನ ಹಾಳಿ ಮ್ಯಾಗ ನಿನ್ನ ಹೆಸರು ಐತಿ ಅಂತದು ಆಸ್ತಿ ಪತ್ರ ಅನ್ನಕತ್ತದ. ಇವತ್ತು ನಿನ್ನ ಹೆಸರು ನನ್ನ ಆಸ್ತಿ ಪತ್ರದ ಮ್ಯಾಗ ಐತಿ, ಮತ್ತು ನೀ ಎಲ್ಲಿ ಹೋಗಾವದಿ ಮುಂದೆ? ಮಣ್ಣಾಗೆ. ನಿಮ್ಮ ತಾತನೂ ಮಣ್ಣಾಗ ಹೋದ, ನಿಮ್ಮ ಅಪ್ಪನೂ ಮಣ್ಣಾಗ ಹೋದ, ನೀನೂ ಮಣ್ಣಾಗ ಹೋಗಾವ. ಹರಕ್ ಬನೇನು ಹಾಕ್ಕೊಂಡು ಬಿಸಿಲಾಗ ಕುಂತಿ, ನಾ ಮಾತ್ರ ಮೂರು ತಲೆಮಾರುಗಳಿಂದ ಎ ಸಿ ಹಚ್ಕೊಂಡು ಒಳಗ ಕುಂತೀನಿ, ನಾ ಉಳ್ದೀನಿ, ನೀ ಹೋಗಿ ಅಂತದು ಆಸ್ತಿ ಪತ್ರ. ಸತ್ಯ ಇಲ್ಲಿದೆ. ಮತ್ತು ಈ ಸತ್ಯನ ಯಾರು ತಿಳ್ಕೊಂತಾರಲ್ಲ ಅವರೇ ನಿಜವಾದ ಜ್ಞಾನಿಗಳು. ಇದೇ ಪತಂಜಲಿ ಯೋಗ ಸೂತ್ರ ಹೇಳೋದು. ಸತ್ಯ ತಿಳ್ಕೊಂಡು ಬದುಕುವುದಷ್ಟೆ, ಶಾಶ್ವತ ಆಸ್ತಿ ಪತ್ರ ಬರೋದಿಲ್ಲ. ನಮ್ಮ ಪಾಲು ಕೊನೆಯದಾಗಿ ಏನಾದರೂ ಉಳಿಯೋದಿದ್ರೆ, ನಮ್ಮದು ಅಂತ ಏನಾದರೂ ಉಳಿಯೋದಿದ್ರೆ ಅದು ಒಂದೇ. ಏನು ಊರಾಗ ಚಲೋ ವ್ಯಕ್ತಿ ಅವ ಅಂತ ಅನಿಸ್ಕೊಂಡಾನಲ್ಲ, ಅವ ಮಾತ್ರ ಶಾಶ್ವತವಾಗಿ ಉಳ್ದಾನ, ಏನೂ ಉಳಿಯೋದಿಲ್ಲ. ಈಗ ನಮ್ಮ ಹುಡುಗರೆಲ್ಲ ಇಡ್ತಿರ್ತಾವೆ, money is everything, without money nothing is there, ಹಾಂಗೆ ಹಿಂಗೆ ಅಂತವು ಭಾರಿ ಸ್ಟೇಟಸ್ ಇಡ್ತಿರ್ತಾವೆ. ದುಡ್ಡು ಬೇಕು, ಇಲ್ಲಂದಿಲ್ಲ. ದುಡ್ಡು ಎಷ್ಟು ಬೇಕು ಅಂದ್ರೆ ನನ್ನ ಜೀವನ ನಡ್ಸಕ್ಕೆ ದುಡ್ಡು ಬೇಕು. ದುಡ್ಡೇ ಜೀವನ ಆಯಿತು ಅಂದ್ರೆ ಅದು ಕಪಾಟ್ನ್ಯಾಗ ಉಳಿತದ, ನೀನು ಕಪಾಟ್ನ್ಯಾಗ ಉಳಿತಿ. ಆದ್ರೆ ಅದು ಕಪಾಟ ತೆಗ್ಯಾಕೆ ಬರ್ತದ, ನಿನ್ನ ಒಮ್ಮೆ ಮುಚ್ಚಿದ್ರೆ ತೆಗ್ಯಾಕೆ ಬರೋದೇ ಇಲ್ಲ, ಅಂಥ ಕಪಾಟ ನಿಂದು ಹೋಗ್ತದೆ. ಈ ಜ್ಞಾನ ತಿಳ್ಕೊಳ್ಳೋದೇನೈತಲ್ಲ, ಬೇರ್ಪಡಿಸುವ ಜ್ಞಾನ ತಿಳ್ಕೊಳ್ಳೋದೇನೈತಲ್ಲ, ಇದೇ ನಿಜವಾದ ಜ್ಞಾನ. ಇದನ್ನು ತಿಳ್ಕೊಳ್ಳೋದಿದನ್ನು.